Audio Jungle. Audio Jungle.
ನೀವು ಅಲ್ಲಿ ಬ್ಯಾಗಿ ಆಗ್ತಿದ್ರ ಸರ್? ನೀವು ಹೋಗ್ತೀರ ನೀವು?
ಸರ್, ಈಗ ಬೆಳಗಾವಿಯಲ್ಲಿ ಮತ್ತೆ ಗಲಾಟೆ ಆಗ್ತಾ ಇರುವಂತದ್ದು ಕನ್ನಡದ ವಿಚಾರ. ಮೊನ್ನೆ ಕಂಡಕ್ಟರ್ ಕೂಡ ಹೊಡೆದಿದ್ರಲ್ಲ,
ಕನ್ನಡಿಗರನ್ನ
ಮತ್ತೆ ಮರಾಠಿಗರು ಪುಂಡಾಟ ಮಾಡ್ತಾ ಇದ್ದಾರೆ.
ಈ ರೀತಿ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡ್ತಕ್ಕಂಥದ್ದು, ಪುಂಡಾಟಿಕೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಕರ್ನಾಟಕ, ಮಹಾರಾಷ್ಟ್ರ ಯಾವತ್ತೂ ಕೂಡ ಈ ಮಟ್ಟದಲ್ಲಿ ಗೊಂದಲಗಳು ಆಗಿಲ್ಲ. ಈ ರೀತಿ ಹುಡುಗಾಟಿಕೆ ಮಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ಎರಡೂ ರಾಜ್ಯದಲ್ಲೂ ಕೂಡ ಒಂದು ಕಾನೂನು ಸುವ್ಯವಸ್ಥೆ ಹದಗೆಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಾನು ರಾಜ್ಯ ಸರ್ಕಾರಕ್ಕೂ ಕೂಡ ಆಗ್ರಹ ಮಾಡ್ತೇನೆ, ಯಾರು ಈ ರೀತಿ ಪುಂಡಾಟಿಕೆ ಮಾಡ್ತಾ ಇದ್ದಾರೆ, ಇವತ್ತು ಕನ್ನಡಿಗರಿಗೆ ಇವತ್ತು ಬೆದರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ, ಪ್ರಚೋದನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇಂಥವ್ರ ಬಗ್ಗೆ ಕಠಿಣವಾಗಿರ್ತಕ್ಕಂಥ ಕ್ರಮನ ಜರುಗಿಸ್ಬೇಕು, ಇಲ್ಲ ಅಂತ ಇಡೀ ರಾಜ್ಯಕ್ಕೆ ಹರಡ್ತದೆ.
ಸರ್, ಈಗ ಗೃಹಲಕ್ಷ್ಮಿ ಯೋಜನೆ ವಿಚಾರದಲ್ಲಿ ಚೆಸ್ಕಾಂ ಒಂದು ಪತ್ರ ಬರೆದಿದ್ದಾರೆ. ನೀವು ಸರ್ಕಾರ ದುಡ್ಡು ಕೊಡದೇ ಇದ್ರೆ ಇದು ಕಸ್ಟಮರ್ ಹತ್ರನೇ ನಾವು ತಗೋಬೇಕಾದಂತ ಪರಿಸ್ಥಿತಿ ಬರುತ್ತೆ ಅಂತ.
ನಾನು ಕೂಡ ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಂದು ಪತ್ರವನ್ನು ಬರೆದಿದ್ದೇನೆ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಏನು ಭರವಸೆನ ಕೊಟ್ಟಿದ್ರು, ಇವರ ಗ್ಯಾರಂಟಿ ಯೋಜನೆಗಳು ಕೂಡ ಸರಿಯಾಗಿ ತಲುಪ್ತಾ ಇಲ್ಲ. ಮತ್ತೊಂದು ಕಡೆ ಪವರ್ ಮಿನಿಸ್ಟರ್ ಹೇಳಿದ್ದಾರೆ, 6,000 ಕೋಟಿ ಇವತ್ತು ವಿದ್ಯುತ್ ಬಿಲ್ಗಳು ಬಾಕಿ ಉಳ್ಕೊಂಡಿದೆ PWD irrigation. ಮತ್ತೊಂದು ಕಡೆ KSRTC ಸುಮಾರು 7,000 ಕೋಟಿ ರೂಪಾಯಿಗಳು ಇವತ್ತು ರಾಜ್ಯ ಸರ್ಕಾರ ಇವತ್ತು ತುಂಬಬೇಕಾಗಿದೆ ಶಕ್ತಿ ಯೋಜನೆ ಪ್ರಯುಕ್ತ. ಮತ್ತೊಂದು ಕಡೆ ಇವತ್ತು ವಿದ್ಯುತ್ ಕಂಪನಿಗಳು ಇವತ್ತು ರಾಜ್ಯ ಸರ್ಕಾರಕ್ಕೆ ತಾಕೀತ್ ಮಾಡಿದೆ ಒಂದು ರೀತಿಯಲ್ಲಿ. ಅಂದ್ರೆ ಒಂದು ಕಡೆ ನೀವು ಆ ಒಂದು ಹೊರೆ ಏನಿದೆ, ರಾಜ್ಯ ಸರ್ಕಾರ ಹಣ ಸಂದಾಯ ಮಾಡ್ಬೇಕು, ಅದನ್ನಾರು ತುಂಬಿಸ್ಬೇಕು, ಇಲ್ಲ ಗ್ರಾಹಕರ ಮೇಲೆ ನಾವು ಇದ್ರ ಭಾರವನ್ನ ಹೇರ್ಬೇಕಾಗತ್ತೆ ಅನ್ನೋ ಮಾತನ್ನ ಹೇಳಿದ್ದಾರೆ.
ಉಳಿದಂತೆ ಮೈಕ್ ನಗರ ಮುಂದುವರೆದಿದ್ದಾರೆ. ಹುಟ್ಟೂರು ದಾರಿ ಬನ್ನಿ, ಈ ಕಡೆ ಬೇಡ. ಅಲ್ಲಿ ಮಾತ್ರ,
ಏನಿವತ್ತು ಸಚಿವರಾಗ್ಲಿ ಮುಖ್ಯಮಂತ್ರಿಗಳಾಗ್ಲಿ ಜನರಿಗೆ ಕಿವಿಗೆ ಹೂ ಮುಡಿಸೋದನ್ನ ಏನ್ ಮುಂದುವರಿಸಿದ್ದೀರಿ, ಅದನ್ನ ಬಿಟ್ಟು ವಾಸ್ತವಿಕ ಸತ್ಯವನ್ನ ಜನರಿಗೆ ತಿಳಿಸ್ಬೇಕು.
ಅಲ್ಲಿ ಮಾತ್ರ ಫುಟ್ಬಾಲ್ ಮೈದಾನ, ಫುಟ್ಬಾಲ್ ಮೈದಾನ. ಅದು ಸಮಯ ನಿಗದಿ, 1 ಅವರ್, 1 ಅವರ್, 4:30,
ಗ್ಯಾರಂಟಿಗಳು ಕೂಡ ನೀವು ಪೂರೈಸಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ. ಜೊತೆಲಿ ಆರ್ಥಿಕ ಸಂಕಷ್ಟದಿಂದ ಕರ್ನಾಟಕ ಇವತ್ತು ಅಧೋಗತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದಾರೆ.
3:30ಯಿಂದ 4:30 ಕೊಟ್ಟಿರೋದಂತೆ ಕೋರ್ಟು.
ಮಾನ್ಯ ಮುಖ್ಯಮಂತ್ರಿಗಳು ಇದಕ್ಕೆ ಉತ್ತರವನ್ನು ನೀಡಬೇಕು.
ಆ ಕೈಯಿಂದ ಈ ಕೈಲಿ.
ಹೇಳ್ಬಿಡಿ ಜೋರಾಗಿ.
ಒಂಚೂರು ಮಾಡಾರು ಮಾಡಿಲ್ಲ, ಒಂಚೂರು ಕೇಳಾರು ಕೇಳ್ಬೇಕು ಬನ್ನಿ.
ನೋಡ್ರಿ, ಇದನ್ನೆಲ್ಲ ನೋಡ್ಕೊಂಡಿತ್ತು ಕನ್ನಡಿಗರೇನು ಕೈಗೆ ಬಳೆನ ಕಟ್ಕೊಂಡಿಲ್ಲ. ಅದ್ರ ಅಪ್ಪನಾಗೆ ಮಾಡ್ತಕ್ಕಂಥ ತಾಕತ್ತು ನಮ್ಮ ಕನ್ನಡಿಗರಿಗಿದೆ, ನಮ್ಮ ಕನ್ನಡ ಪರ ಸಂಘಟನೆಗಳಿಗೂ ಇದೆ, ನಮ್ಮೆಲ್ಲರೂ ಕೂಡ ಇದೆ. ಆದ್ರೆ ಒಂದು ಈ ರೀತಿ ವಾತಾವರಣ ಹಾಳು ಮಾಡಿ ತಮ್ಮ ಒಂದು ಬೇಳೆನ ಬೇಯಿಸ್ಕೊಳ್ತಕ್ಕಂಥ ಷಡ್ಯಂತ್ರ ಪ್ರಯತ್ನ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಇದೆಯಾ? ಮತ್ತೆ ಈ ವಿಚಾರದಲ್ಲೂ ರಾಜಕಾರಣ ಆಗ್ಬೇಕಾ ಅಥವಾ ಹೇಗೆ ಅಂತೇಳಿ?
ಕನ್ನಡಿಗರ ವಿಚಾರದಲ್ಲಿ ಬಂಡ ಸರ್ಕಾರ ರಾಜಕಾರಣ ಮಾಡುತ್ತೆ ಅಂತ ನನಗೇನು ಅನ್ಸೋದಿಲ್ಲ. ಆದರೆ ಕನ್ನಡಿಗರ ಒಂದು ಅಪೇಕ್ಷೆ ಇದೆ, ರಾಜ್ಯ ಸರ್ಕಾರ ಬಹಳ ಗಟ್ಟಿಯಾಗಿ ನಿರ್ದಾಕ್ಷಿಣ್ಯವಾಗಿ ಈ ಪುಂಡರ ವಿರುದ್ಧ ಏನು ಕನ್ನಡಿಗರ ಭಾವನೆಗೆ ಧಕ್ಕೆ ತರ್ತಾ ಇದ್ದಾರೆ, ಅವರ ವಿರುದ್ಧ ಒಂದು ನಿರ್ದಾಕ್ಷಿಣ್ಯವಾಗಿ ಕ್ರಮನ ಕೈಗೊಳ್ಳಬೇಕು.
ಸರ್, ಈಗ ತಾವು
ಪ್ರೊಟೆಸ್ಟ್ ಸರ್, ಇವತ್ತು ಪ್ರೊಟೆಸ್ಟ್ ಸರ್, ಇವತ್ತು.
ಸರ್ ಈಗ.